ನಿರ್ಮಲಾ ಸೀತಾರಾಮನ್ ಅವರು ಭೇಟಿಯಾಗಿ ಗ್ಯಾರಂಟಿ ಯೋಜನೆಗಳಿಂದ ಬೇರೆ ಕೆಲಸಗಳಾಗ್ತಾ ಇಲ್ಲ, ಇದ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದನೆ ನೀಡಿದ್ದಾರೆ ಅಂತೇಳಿ ಯತ್ನಾಳ್ ಅವರು ಟ್ವೀಟ್ ಮಾಡಿದ್ದಾರೆ.
ನಮ್ಮ ರಾಜ್ಯ ಸರ್ಕಾರದ ಯತ್ನಾಳ್ ಲೋಕಸಭಾ ಸದಸ್ಯರು, ರಾಜ್ಯಸಭಾ ಶಾಸಕರು. ನಮ್ಮ ರಾಜ್ಯ ಸರ್ಕಾರ ಏನು ಮಾಡಬೇಕು ಅದು ನಮ್ಮ ರಾಜ್ಯ ಸರ್ಕಾರ ಮಾಡ್ತಾರೆ. ಕೇಂದ್ರದಿಂದ ಮೊದಲು ಯತ್ನಾಳ್ ಅವ್ರಿಗೆ ಹೇಳಿ, ಕೇಂದ್ರದಿಂದ ಹಣ ಬರಬೇಕು, GST ನಮ್ಮ ಪಾಲು. ಹೋದ ಸಲ ಕೋರ್ಟ್ನಲ್ಲಿ ಹೋಗಿ ನಾವು ನಮ್ಮ ಹಣ ಪಡ್ಕೊಳ್ಳುವಂಥ ಪರಿಸ್ಥಿತಿ ಬಂತು. ಸುಪ್ರೀಂ ಕೋರ್ಟ್ನಲ್ಲಿ ಬರ ಪರಿಹಾರ ದುಡ್ಡು ಕೊಡಲಿಲ್ಲ, ಅದನ್ನು ಕೇಳಿಕ್ಕಿಂತ ಕಡಿಮೆ ಕೊಟ್ಟರು.
ಅದು ಪೂರ್ತಿ ಕಡಿಮೆ ಕೊಡ್ತಾರೆ ಕೇಳ್ತೀನಿ.
ನಮ್ಗೆ ಬರಬೇಕಾಗಿದ್ದ ಅನುದಾನ, ಹೆಚ್ಚಿನ ಅನುದಾನ. ಈಗ ಹೆಂಗಿನ ನಾಳೆ ಚಂದ್ರಬಾಬು ನಾಯ್ಡು ಅವರು, ನಿಮ್ಮ ಇವ್ರು ಯಾರು ಇನ್ನೊಬ್ರು ನಿತೀಶ್ ಕುಮಾರ್ ಅವರು ಎಲ್ಲರೂ ಹೋಗಿ ಕೇಳ್ತಾರಲ್ಲ, ಆ ಥರ ಯತ್ನಾಳ್ ಅವರು ಒತ್ತಡ ಮಾಡಿ ನಮ್ಮ ರಾಜ್ಯಕ್ಕೂ ಹೆಚ್ಚಿನ ಹಣ ಕೊಡ್ತು ಅಂತ ಹೇಳ್ರು ಅವ್ರಿಗೆ. ಅಕ್ಕಿ ಕೊಡ್ಲಿಲ್ಲ, ಹಿಂದೆ ಹರಾಜು ಮಾಡಿದ್ರು ಅಕ್ಕಿಯನ್ನ, ದುಡ್ಡು ಕೊಟ್ಮೇಲೆ ಅಕ್ಕಿ ಕೊಡ್ಲಿಲ್ಲ. ಇದಕ್ಕೆಲ್ಲ ಯತ್ನಾಳ್ ಉತ್ತರ ಕೊಡ್ಲಿ.
ಸರ್, ಕನ್ನಡ ಗ್ಯಾರಂಟಿ ಯೋಜನೆಗಳಿಂದ ದುಡ್ಡಿಲ್ಲ, ಯಾಕಂದ್ರೆ ಫೈನಾನ್ಸ್ ಕೂಡ ಅವರ ಸಲಹೆಗಾರರಾಗಿದ್ದಕ್ಕಾಗಿ ಅವ್ರ ಹೇಳಿಕೆ ಒಂದು ಈಗ ಬಲವಾಗಿ
ನೋಡಿ, ಅಂಥದ್ದು ಯಾವುದೂ ಇಲ್ಲ. ಅದೇನೇ ಇದ್ರೂ ಕೂಡ ಮುಖ್ಯಮಂತ್ರಿಗಳಿಗೆ ಅವರು ಎಲ್ಲಿ ಅವ್ರಿಗೆ ಹಾಗೆ ಅವ್ರು ಏನು ಹೇಳಿದ್ರು ನಾವು ಪೂರ್ತಿ ಸ್ಟೇಟ್ಮೆಂಟ್ ನೋಡಿಲ್ಲ, ಸುಮ್ಮನೆ ಯಾಕೆ ಮಾತಾಡಬೇಕು. ಅದು ಯಾವ ರೀತಿ ಹೇಳಿದ್ದಾರೆ, ಏನು ಹೇಳಿದ್ದಾರೆ, ಅದನ್ನ ಮುಖ್ಯಮಂತ್ರಿಗಳು ಚರ್ಚೆ ಮಾಡ್ತಾರೆ.
ಅಂದ್ರೆ ಯಾವುದೇ ಕೂಡ ಗ್ಯಾರಂಟಿಗಳು ಇದಾಗಿಲ್ಲ. ನಮ್ಮಲ್ಲಿ ಮಾತ್ರ ಈ ಕೆರೆಗೆ ಏನು ಅಭಿವೃದ್ಧಿಗೆ ಒಂದು ಬಂದ್ರೆ ನಾನೇ ಒಬ್ಬನೇ ಅದು ಸಲಹೆಗಾರ, ನಂಗೆಲ್ಲ ಗೊತ್ತಿದೆ. ನಾನೇ ಒಬ್ಬನೇ ಈ ಕೆರೆಗೆ ಅಂತಂದ್ರೆ ಇದು ಒಂದೇ ಇದನ್ನ ಮಾಡೋದ್ರೆ ನಂಗೆ ನಾ ಅಲ್ಲಿದ್ರೆ ಇಷ್ಟೆಲ್ಲ ಆಗಿ ಕಷ್ಟಪಟ್ಟು ತೊಗೊಂಡ್ಬಂದಿದ್ದೀನಿ ಅಂತ ಕೆರೆ ಅಭಿವೃದ್ಧಿಗೆ ದುಡ್ಡು ತಗೊಂಡು ಬೇರೆ ಎದಕ್ಕೂ ಅಭಿವೃದ್ಧಿಗೆ ದುಡ್ಡಿಲ್ಲ ಅಂತ.
ಹೌದಾ? ನೋಡೋಣ, ನಾನು ಅದನ್ನ ಮುಖ್ಯಮಂತ್ರಿಗಳು ಮಾತಾಡ್ತಾರೆ.
ಎಸ್,
ಸರ್, ಈಗ ನಾಗೇಂದ್ರ ಅವ್ರ ಪ್ರಕರಣ ಅಲ್ಲ, ತೆಲಂಗಾಣಕ್ಕೂ ಇಲ್ಲಿಗೂ ಸಂಬಂಧ ಕೊಡ್ತಾರೆ ಯತ್ನಾಳ್ ಅವರು.
ಮುಗಿತಲ್ಲ ಹೇಳಿದ್ರೆ
ಇಲ್ಲಿ
ಅದಕ್ಕೆ ಹೇಳ್ತಾರಲ್ಲ, ಅದು ಅದಕ್ಕೆ ಮೋಸ್ಟ್ಲಿ ಇಡೀ ಎಂಟರ್ ಆಗಿರ್ಬೋದು, ನಿಮ್ಮ ಪಾರ್ಟಿ ಸ್ಟೇಟ್ ಆಗಿರ್ತಾರೆ.
ಸರ್, ರಾಜ್ಯ ಸರ್ಕಾರ
ಅವರು ಒಬ್ಬ ಈಗ ನಾಗೇಂದ್ರ ತಪ್ಪಿಸ್ತರು ಅಲ್ಲವ್ರದ್ದು ಅವ್ರದ್ದು ಇನ್ವಾಲ್ವ್ ಆಗಿದಾರೆಲ್ಲ ನಿಷ್ಪಕ್ಷಪಾತವಾಗಿ ರಾಜಕೀಯ ಒತ್ತಡದಿಂದ ಆಗೋದು ಬೇಡ ಅಷ್ಟೇ.
ಸರ್, ಈಗ ಮೂಡಾ ಪ್ರಕರಣದಲ್ಲಿ ನಾವು ಬೆಂಗಳೂರು
ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿಗಳು ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಿಂದಿನ ಬಿಜೆಪಿ ಸರ್ಕಾರದಲ್ಲಿ ಅಲೋಕೇಶನ್ ಆಗಿತ್ತು, ಅವರೇ ರೂಲ್ಸ್ ಫ್ರೇಮ್ ಮಾಡಿದ್ದಾರೆ, ಎಲ್ಲನೂ ಕೂಡ ಈ ಸ್ಕೀಮ್ ತಂದಿದ್ದು, ಅದರ ಪ್ರಕಾರ ಮಾಡಿದ್ದಾರೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಇದನ್ನು ಕಾಂಗ್ರೆಸ್ನವರು ಯಾರೋ ಹೊರಗಡೆ ತೆರೆದಿದ್ದಾರೆ, ಸಿದ್ದರಾಮಯ್ಯ ಅವರು ಮುಜುಗರ ಉಂಟು ಮಾಡೋದಕ್ಕೆ ಅವ್ರ ಕಟ್ಟಿಸಿ.
ಸುಮ್ಮನೆ ಅದಕ್ಕೆ ಇದೆಲ್ಲ ಬೆಂಕಿ ಹಚ್ಚೋ ಕೆಲಸ ಇದನ್ನ ಬಿಟ್ಬಿಟ್ಟಿದಲ್ಲ.
ಸರ್, ಈಗ ಮಧುಸೂದನ್ ಮಿಸ್ತ್ರಿ ಅವರು ಬಂದು ನಿನ್ನೆ ಸಭೆಯನ್ನು ಮಾಡಿದ್ರು, ಎಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸಿದ್ರು.
ನಾವು ಅಭಿಪ್ರಾಯ ಕೊಟ್ಟಿದ್ದೀವಿ.